ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಚಟ್ನಿಯ ಬಗ್ಗೆ ಹೇಳೋಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ನೋಡಿ, ನಾನಿದು ಅಗಸೆ ಹೂವು ನೀವು ಕೇಳಿರ್ತೀರ, ನೋಡಿರಲ್ಲ, ಸಾಮಾನ್ಯವಾಗಿ ಕೆಲವರು ನೋಡಿರಲ್ಲ, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಅಗಸೆ ಹೂವು, ಈ ಅಗಸೆ ಹೂವಿಂದ ಚಟ್ನಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಒಂದು ಹತ್ತರಿಂದ ಹನ್ನೆರಡು ಹೂವನ್ನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಇದಕ್ಕೆ ಇದನ್ನು ಹೇಗೆ ಮಾಡೋದು ಅಂತ ಕ್ರಮ ನೋಡೋಣ. ಇದು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಾಮಾನ್ಯವಾಗಿ ನಾವು ಬನಶಂಕರಿ ಹಬ್ಬದಲ್ಲಿ ಇದನ್ನು ಮಾಡಲೇಬೇಕು ಅನ್ನೋ ಒಂದು ಪ್ರತೀತಿ ಇದೆ, ಇದನ್ನು ಮಾಡ್ತೀವಿ. ಸೊ ನಿಮಗೆ ಇದರ ವಿಡಿಯೋವನ್ನು ನಿಮಗೆ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೆ ಇವಾಗ ಇದರ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈಗ ನಾನು ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ ಸಣ್ಣದು. ಅದಕ್ಕೆ ನಾನು ಇದರಲ್ಲಿ ಒಂದು ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ, ಮತ್ತು ಇದರಲ್ಲಿ ಒಂದು ಕಡಲೆಬೇಳೆಯನ್ನು ಹಾಕ್ಕೋತಾ ಇದ್ದೀನಿ. ಇದೆರಡನ್ನು ನಾವು ಹುರ್ಕೊಳ್ಳೋಣಂತೆ ಗಮ್ಮಂತ. ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಹುರ್ಕೊಳ್ಳೋಣ. ಇದನ್ನು ಹುರ್ಕೊಂಡು ನಂತರ ನಾವು ಬಾ ಇದ್ರದ್ದು ಅಗಸೆ ಹೂವನ್ನು ಹೇಗೆ ನಾವು ಬಿಡಿಸ್ಕೊಳ್ಬೇಕು ಅಂತ ಹೇಳ್ತೀನಿ, ಅದನ್ನು ನೋಡೋಣ. ಇವಾಗ ಸದ್ಯಕ್ಕೆ ಇದನ್ನು ಹುರ್ಕೊಳ್ಳೋಣ. ಹುರ್ಕೊಂಡು ಗಮ್ಮಂತ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ ತಣಿಯೋದಕ್ಕೆ. ಇದಾದ ನಂತರ ನಾವು ಹೂವನ್ನು ಕೂಡ ನಾವು ನೀಟಾಗಿ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ಬೇಕಾಗತ್ತೆ. ನೋಡಿ, ಇವಾಗ ಹುರಿದಿದ್ದಾಗಿದೆ. ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣಿಯೋಕೆ ಬಿಡೋಣ. ಅಷ್ಟರಲ್ಲಿ ನಾವು ಮತ್ತು ಇದಕ್ಕೆ ಒಂದು ಹತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಣಮೆಣಸಿನ್ಕಾಯಿ. ಇದನ್ನು ನಾವು ಹುರ್ಕೊಳ್ಳೋಣ. ಈಗ ನೋಡಿ, ನೀವು ಹೂವನ್ನ ನೋಡ್ತಾ ಇದ್ದೀರಾ. ಈ ಥರ ಹೂವಲ್ಲಿ ನಾವು ಇದು ತೊಟ್ಟನ್ನು ಮಾತ್ರ ಬಿಡಿಸ್ಕೋಬೇಕು. ಈ ತೊಟ್ಟನ್ನು ತೆಗೆದು ಹಾಕಬೇಕು, ಅದು ವೇಸ್ಟು. ನೋಡಿ, ಈ ಥರ ನಾವು ಇದನ್ನು ಹೀಗೆ ಮುರ್ಕೊಂಬಿಟ್ರೆ ಸಾಕು. ಈ ರೀತಿ ಎಲ್ಲ ಹೂವನ್ನು ನಾವು ಬಿಡಿಸಿಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ನಾನು ಅಗಸೆ ಹೂವನ್ನು ಬಾಣಲೆಗೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಡಬೇಕು, ಅಲ್ಲಿವರೆಗೆ ನಾವು ಇದನ್ನು ಹುರ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಬೇಕಾದರೆ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹಸಿ ಎಲ್ಲ ಹೋಗೋವರೆಗೆ ಹುರಿಯೋಣ. ಈ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಆರೋಗ್ಯಕ್ಕೆ ಒಳ್ಳೆಯದು. ವರ್ಷಕ್ಕೊಂದ್ಸಲ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮಲ್ಲಿ ಹಿರಿಯರು. ಹಾಗಾಗಿ ಈ ಚಟ್ನಿಯನ್ನು ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ. ಸಾಮಾನ್ಯವಾಗಿ ಯಾರೂ ಮಾಡಲ್ಲ ಇದನ್ನು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಮಾಡಿ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೇನೆ. ಈಗ ನೋಡಿ, ಇದು ಹುರಿದಿದ್ದಾಯಿತು. ಎಷ್ಟು ಬೇಗ ನೋಡಿ, ಬಾಣಲೆ ತುಂಬ ಇತ್ತು, ಹುರಿದ ಮೇಲೆ ಎಷ್ಟು ಕಮ್ಮಿ ಆಗೋಯಿತು. ಇವಾಗ ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ. ಸ್ವಲ್ಪ ತಣದಿದೆ. ಈಗ ನಾವು ಮಿಕ್ಸಿ ಜಾರ್ಗೆಲ್ಲನೂ ಹಾಕ್ಕೊಳ್ಳೋಣ. ಈಗ ನಾವು ಬಾಡಿಸ್ಕೊಂಡಿದ್ದಂಥ ಸೊಪ್ಪು ಇದನ್ನು ಹೂವನ್ನು ಹಾಕೋಣ ಇದಕ್ಕೆ.
ಹಾಗೆ ಇದಕ್ಕೆ ಸ್ವಲ್ಪ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೆ ಈಗ ನಾವು ಬಾಡಿಸ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಹಾಗೆ ಕಡಲೆಬೇಳೆ ಉದ್ದಿನಬೇಳೆ ಹುರಿದಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಳ್ಳೋಣ. ಇದಕ್ಕೆ ನಾನೀಗ ಅದು ಕಡಲೆಬೇಳೆ ಉದ್ದಿನಬೇಳೆನ ಹಾಕಿದೆ ನೋಡಿ. ಇವಾಗ ಇದಕ್ಕೆ ನಾನು ಅರ್ಧ ಹೋಳಿನಷ್ಟು ತೆಂಗಿನ ತುರಿಯನ್ನು ತುರ್ಕೊಂಡಿದ್ದೀನಿ. ಆ ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲನೂ ನೀರು ಹಾಕಿ ಮಿಕ್ಸಿಯಲ್ಲಿ ರುಬ್ಕೊಂಬಿಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ರುಚಿಯಾದಂತಹ ಆರೋಗ್ಯಕ್ಕೆ ಪೂರಕವಾದಂತಹ ಅಗಸೆ ಹೂವಿನ ಚಟ್ನಿ ರೆಡಿಯಾಯಿತು. ನೀವು ಇದನ್ನು ಟ್ರೈ ಮಾಡ್ತೀರಲ್ವ? ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ಹೇಳ್ತಾರೆ ನುರಿತ ಡಾಕ್ಟ್ರುಗಳು ಹೇಳ್ತಾರೆ, ನಾನ್ ವೆಜ್ ಏನು ತಿಂತಾರೆ ಅದರದ್ದು ಎಷ್ಟು ಕ್ಯಾಲೋರೀಸ್ ಎಲ್ಲ ಇರುತ್ತೋ ಅದರ ಅದು ಈ ಅಗಸೆ ಹೂವಿನಲ್ಲಿ ಮತ್ತು ಎಲೆಯಲ್ಲಿ ಸಿಗತ್ತೆ ಅಂತ ಹೇಳ್ತಾರೆ, ಅಗಸೆ ಕಾಯಿನಲ್ಲಿ ಸಿಗತ್ತೆ ಅಂತ. ಸೊ ಇದನ್ನು ಆರೋಗ್ಯಪೂರಕವಾಗಿರೋದ್ರಿಂದ ನೀವು ಇದನ್ನು ಬಳಸಿ ಮಾಡ್ತೀರಾ ಅಂತ ನಾನು ನಂಬ್ಕೊಳ್ಳ. ನೀವು ಮಾಡ್ತೀರಲ್ವ? ಹಾಗೆ ಇದು ಮಾರ್ಕೆಗೆ ಸಿಕ್ಕೋದಿಲ್ಲ, ಇದನ್ನು ಯಾರು ಬೆಳೆದಿರೋರ ಹತ್ರ ತೊಗೊಳ್ಬೇಕು, ಇಲ್ಲಾಂದರೆ ಜಿ ಕೆ ವಿ ಕೆ ಅಂತ ಕಡೆಗಳಲ್ಲಿ ಮಾತ್ರ ಸಿಗತ್ತೆ. ನೀವು ಇದನ್ನು ಟ್ರೈ ಮಾಡಿ ಸ್ನೇಹಿತರೆ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಮತ್ತಷ್ಟು ಹೆಚ್ಚಿನ ವಿಷಯ ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.